ಕಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘದ ಚುನಾವಣೆಯು ಇಂದು ನಡೆದು, ಈ ಹಿಂದೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಪ್ರಕಾಶ್ಚಂದ್ರ ಶೆಟ್ಟಿಯವರ ಬಣ 13 ಸ್ಥಾನದಲ್ಲಿ 9 ಸ್ಥಾನವನ್ನು ತನ್ನದಾಗಿಸಿಕೊಂಡು ತನ್ನ ಪ್ರಾಬಲ್ಯವನ್ನು ಮೆರೆದಿದೆ. ಪ್ರಕಾಶ್ಚಂದ್ರ ಶೆಟ್ಟಿಯವರು ಕೂಡ ಗೆಲುವನ್ನು ಸಾಧಿಸಿದ್ದಾರೆ. ಉಪ್ಪುಂದ ಸುರೇಶ್ ಶೆಟ್ಟಿಯವರ ಬಣ 4 ಸ್ಥಾನವನ್ನು ಪಡೆದುಕೊಂಡಿದೆ. ಎರಡು ಬಣಗಳ ನಡುವೆ ಭಾರೀ ಪ್ರತಿಷ್ಠೆ ಪೈಪೋಟಿ ಏರ್ಪಟ್ಟಿತ್ತು. ಚುನಾವಣೆಗೆ ಸಾಕಷ್ಟು ಹಣ ಖರ್ಚು ಮಾಡಲಾಗಿತ್ತು. ಗೆಲುವಿಗಾಗಿ ಎರಡು ಬಣ ಸಾಕಷ್ಟು ಹೋರಾಟ ಶ್ರಮ ನಡೆಸಿತ್ತು. ಪ್ರಕಾಶ್ಚಂದ್ರ ಶೆಟ್ಟಿ ಅವರು ಹಲವು ವರ್ಷಗಳಿಂದ ಅಧ್ಯಕ್ಷರಾಗಿ ಸಹಕಾರಿ ಸಂಘದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರ ಅವಧಿಯಲ್ಲಿ ಸಹಕಾರಿ ಸಂಸ್ಥೆ ಸಾಕಷ್ಟು ವ್ಯವಹಾರ ಮಾಡಿ ಕೋಟ್ಯಾಂತರ ರೂಪಾಯಿ ಲಾಭ ಗಳಿಸಿತ್ತು.
ಈ ಚುನಾವಣೆಯಲ್ಲಿ ನಾವು ಆರಂಭದಲ್ಲೇ ಹೇಳಿದ್ದೇವೆ, ಇದು ನ್ಯಾಯ ಧರ್ಮದ ನಡುವಿನ ಚುನಾವಣೆ ಅಂತ ಹೇಳಿ. ಬಹುಶಃ ದೇವರು ಮತ್ತು ಜನತೆ ನಮ್ಮೊತ್ತಿಗೆ ಇರುವಾಗ ನಾವು 11-2ರಲ್ಲಿ ನಮ್ಮ ಆಡಳಿತ ಮಂಡಳಿ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಬಹುಶಃ ಕಳೆದ 25 ವರ್ಷಗಳಿಂದ ಆಡಳಿತ ಮಾಡಿ ಬಹಳ ವಿಶೇಷವಾಗಿ ತುಂಬ ಅಪಪ್ರಚಾರಗಳು ಮತ್ತು ಚುನಾವಣೆಯಲ್ಲಿಯೂ ಕೂಡ ಅನೇಕ ಅಕ್ರಮಗಳು ನಡೆದಿರುವುದರಿಂದ ನಾವು 2 ಸೀಟನ್ನು ಕಳ್ಕೊಳ್ಬೇಕಾಯಿತು. ಬಹುಶಃ ಬಲಾತ್ಕಾರಗಳು, ಅದೇ ರೀತಿಯಲ್ಲಿ ಒಳಗಡೆ ಬೇರೆಯವರು ಹೋಗಿ ಒಟ್ಟಾಕಿ ನಮ್ಮ ವೈಫಲ್ಯತೆ ಅಂತ ಭಾವಿಸ್ತೇನೆ ನಾವು. ಬಹುಶಃ ವಿಶೇಷವಾಗಿ ನಮಗೆ, ನಾನು ಇವತ್ತು ನನ್ನ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ನಮ್ಮ ಪಕ್ಷದವರಿಂದಲೇ ನಮಗೆ ಎರಡನ್ನು ಕಳ್ಕೊಳ್ಳಿಕ್ಕಾಗಿದೆ ಅಂತ ಹೇಳಲಿಕ್ಕೆ ತುಂಬ ನೋವಾಗ್ತದೆ. ಬಹುಶಃ ನಮ್ಮ ಪಕ್ಷ ನನಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳುವಂಥದ್ದು ಬಹಳ ನೋವಿನ ವಿಚಾರ.
ಬಹುಶಃ ಇವತ್ತು ನಮ್ಮ ಪಕ್ಷ ನನಗೆ ಸಹಕಾರ ಕೊಟ್ಟಿದ್ರೆ ಬಹುಶಃ ನಾವು ಎಲ್ಲ ಸೀಟುಗಳನ್ನು ಸುಮಾರು 500 ಇದರ ಅಂತರದಲ್ಲಿ ನಾವು ಬರ್ತಾ ಇತ್ತು. ತುಂಬ ನೋವಿನ ವಿಚಾರ. ಬಹುಶಃ ನಾನು ಮುಂದಿನ ದಿನಗಳಲ್ಲಿ ಒಂದು ತೀರ್ಮಾನವನ್ನು ತಗೊಳ್ತೇನೆ. ಬಹುಶಃ ನನಗೆ ಈ ರಾಜಕೀಯ ರಹಿತವಾಗಿ ರೈತ ಹೋರಾಟಗಾರನಾಗಿ ಬಹುಶಃ ಪಕ್ಷ ರಾಜಕೀಯದಿಂದ ನಾನು ಹೊರ ಹೋಗ್ಲಿಕ್ಕೆ, ಯಾಕಂದರೆ ನನಗೆ ತುಂಬ ನೋವಾಗಿದೆ. ಇವತ್ತು ಅಕ್ರಮದಿಂದ ಗಳಿಸಿದಂತಹ ಹಣ ನ್ಯಾಯವಾದರನ್ನು ಬದುಕಲಿಕ್ಕೆ ಬಿಡೋದಿಲ್ಲ. ವಿಶೇಷವಾಗಿ ಪೂರ್ವ ಭಾಗದಲ್ಲಿ ಬಹುಶಃ ಗಣಿಧಣಿಗಳು, ಲಿಕ್ಕರ್ ಲಾಬಿ ನನ್ನನ್ನು ಇದು ಮಾಡಿದ್ದೇನೆ. ಬಹುಶಃ ನನಗೆ 64 ವರ್ಷ, ನಾನು ಹೋರಾಟವನ್ನು ಆರಂಭ ಮಾಡ್ತಿದ್ದೇನೆ. ಬಹುಶಃ ಇವತ್ತು ಕಾಲ್ತೋಡು ಮತ್ತು ಹೆರಂಜಾಲು ಭಾಗದಲ್ಲಿ ಇವತ್ತು ಏನು ಮಾಡಿದ್ದಾರೆ ಲಿಕ್ಕರು ಮತ್ತು ಏನು ಇವತ್ತು ಗಣಿಗಾರಿಕೆ, ನನಗೆ ಉಸಿರಿದೆ ಅಂತ ಆದರೆ ಬಹುಶಃ ಅವ್ರು ನ್ಯಾಯಬದ್ಧವಾಗಿ ಮಾಡುವುದನ್ನು ಮಾಡಲಿ. ಹೋರಾಟವನ್ನು ಮಾಡ್ತೇನೆ, ರೈತ ಪರವಾಗಿ ಹೋರಾಟವನ್ನು ಮಾಡ್ತೇನೆ. ಬಹುಶಃ ನನಗೇನು ಅಧಿಕಾರಕ್ಕಾಗಿ ಮಾಡಲಿಲ್ಲ. ಬಹುಶಃ ಇವತ್ತು ಈ ಎರಡು ಕಾರಣಗಳಿಂದ ಬಲಾತ್ಕಾರವಾಗಿ ನಾನು ನಿನ್ನೆ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದೇನೆ. ಕಂಬದಕೋಣೆಯಲ್ಲಿ ಹೀಗಿದೆ ಅಂತ ಹೇಳಿದ್ದೇನೆ. ಬಹುಶಃ ಅಲ್ಲಿ ಬಲಾತ್ಕಾರ ಮಾಡಿ ರಿಕ್ಷಾಗಳನ್ನು ತಡೆದು ನಮಗೆ ತೊಂದರೆಗಳನ್ನು ಮಾಡಿದರು. ಬಹುಶಃ ನಿನ್ನೆ ಚುನಾವಣಾಧಿಕಾರಿಗಳಿಗೂ ದೂರು ಕೊಟ್ಟಿದ್ದೇನೆ ನಾನು, ಪೊಲೀಸರಿಗೂ ಕೂಡ ದೂರು ಕೊಟ್ಟಿದ್ದೇನೆ. ಆದರೆ ಆ ಲಾಬಿಗೆ ಅವರು ಮಣಿದಿದ್ದಾರೆ. ಬಹುಶಃ ನಾನು ಹೋರಾಟ ಮಾಡ್ತೇನೆ, ಜಯಿಸ್ತೇನೆ. ಬಹುಶಃ ನನಗೆ 64 ವರ್ಷ, 40 ವರ್ಷ ಸಾರ್ವಜನಿಕ ಜೀವನವನ್ನು ನಾನು ನೋಡಿದ್ದೇನೆ. ಬಹುಶಃ ನನಗಾಗಿ ಅಲ್ಲ, ಸಮಾಜಕ್ಕಾಗಿ ಬದುಕ್ತೇನೆ. ಬಹುಶಃ ಖಂಡಿತವಾಗಿಯೂ ನಾನು ಮುಂದಿನ ದಿನಗಳಲ್ಲಿ ನನಗೆ ಅಧಿಕಾರಕ್ಕಾಗಿ ಹುಟ್ಟಿದವನು ಅಲ್ಲ. ಬಹುಶಃ ಅದ್ರ ಜೊತೆಯಲ್ಲಿ ಅಧಿಕಾರ ಅಂತ ಹೇಳುವಂಥದ್ದು ಜೀವನದ ಒಂದು ಭಾಗ ಮಾತ್ರ, ನನ್ನ ಜೀವನ ಅಂತೂ ಖಂಡಿತ ಅಲ್ಲ. ಬಹುಶಃ ನಾನು ಜನರ ಬಗ್ಗೆ ಮತ್ತು ಅಕ್ರಮದ ಬಗ್ಗೆ ಹೋರಾಟ ಮಾಡ್ತೇನೆ. ಅಕ್ರಮದಿಂದ ಗಳಿಸಿದಂಥ ಹಣ ಇವತ್ತು ಯೋಗ್ಯರನ್ನು ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಬಹುಶಃ ಆ ಕಾರಣಕ್ಕಾಗಿ ನಾನು ಹೋರಾಟ ಮಾಡ್ತೇನೆ. ಅಧಿಕಾರ ಬರ್ತದೆ ಹೋಗ್ತದೆ. ಬಹುಶಃ ನಾನು 25 ವರ್ಷಗಳ ಹಿಂದೆ ನಾನು ಸಕ್ರಿಯ ರಾಜಕೀಯದಿಂದ ಸ್ವಲ್ಪ ತಟಸ್ಥವಾಗಿದ್ದೆ. ಬಹುಶಃ ಇವತ್ತು ಪುನಃವಾಗಿ ಪಕ್ಷ ನನಗೆ ಸಪೋರ್ಟ್ ಮಾಡದಿದ್ರೆ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ನೇತೃತ್ವದ ರೈತ ಸಂಘದಲ್ಲಿ ನಾನು ಬಹಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಆ ಮೂಲಕ ಹೋರಾಟ ಮಾಡ್ತೇನೆ. ಪಕ್ಷ ರಾಜಕೀಯ ಮುಂದುವರಿಸಬೇಕಾ ಬೇಡವಾ ಅಂತ ಹೇಳುವಂಥದ್ರ ಬಗ್ಗೆಯೂ ಕೂಡ ನಾನು ಚಿಂತನೆಯನ್ನು ಮಾಡ್ತೇನೆ. ನಮ್ಮ ಪಕ್ಷದಿಂದ 5 ಪೈಸದಷ್ಟು ಕೂಡ ಇವತ್ತು ನನಗೆ ಸಹಕಾರ ಸಿಕ್ಕಿಲ್ಲ. ಆದರೆ ಜನ ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ನನಗೆ 3 ಸೀಟನ್ನು ಕಳ್ಕೊಳ್ಳಿಕ್ಕೆ ನಮ್ಮ ಪಕ್ಷವೇ ಕಾರಣ ಅಂತೇಳಿ ನಾನು ಹೇಳ್ತೇನೆ. ಬಹುಶಃ ಮುಂದಿನ ದಿನಗಳಲ್ಲಿ ಪಕ್ಷಾತೀತವಾದಂತಹ ಅಥವಾ ರಾಜಕೀಯೇತರವಾದಂತಹ ರೈತ ಪರವಾದಂತಹ ಸಂಘಟನೆಗಳನ್ನು ಮಾಡಿಕೊಳ್ಳುವ ಬಗ್ಗೆ ನಾನು ಚಿಂತನೆಗಳನ್ನು ಮಾಡ್ತಿದ್ದೇನೆ.
ಸ್ಟೇಟ್ಮೆಂಟ್.